ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, Tata intra ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲ್ಲ ಈಗ 2.5-3 ವರ್ಷ ಆಯ್ತು ನೋಡಿ ಸರ್.
3 ವರ್ಷ ಅಂದರೆ 22 ಮಾಡಲಾ?
ಹ್ಞೂ ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಹಾಂ ಸರ್.
ಗಾಡಿ ಓನರ್ ಎಷ್ಟಾಗಿದ್ದಾರೆ?
ಏ ಒಬ್ಬರೇ ಸರ್, ಸಿಂಗಲ್ ಓನರ್.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರೆಡಿ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ 1,30,000-35,000 ಆಗಿದೆ ಸರ್.
Tyre condition?
ಹಾಂ ಸರ್, ಟೈರ್ 5ಕ್ಕೆ 5 ಚೀಲ್ ಟೈರ್ ಸರ್.
ಲೋನ್ ಏನಾದ್ರು ಇದೆಯಾ ಗಾಡಿ ಮೇಲೆ?
ಹಾಂ ಸರ್.
ಲೋನ್ ಏನಾದ್ರು ಇದೆಯಾ ಗಾಡಿ ಮೇಲೆ?
ಹಾಂ, ಲೋನ್ ರೆಡಿ ಅದ ಸರ್.
ಲೋನ್ ಇದೆಯಾ?
ಲೋಡ್ ಇಲ್ಲ ಸರ್.
ಲೋನ್ ಯಾವುದಿಲ್ಲ?
ಹಾಂ, ಇದು ಸರ್, ರನ್ನಿಂಗ್ ಇಲ್ಲ.
ಹ್ಞೂ ಹ್ಞೂ ಏನು ರನ್ನಿಂಗ್ ಇಲ್ಲ ಡಾಕ್ಯುಮೆಂಟ್ಸಾ?
ಹಾಂ. ಡಾಕ್ಯುಮೆಂಟ್ ರೆಡಿ ಇದೆ ಸರ್.
ಹ್ಞೂ.
ಅದೇ ಇದು ಅಂದ್ರಲ್ಲ, ಇದು ಲೋಡಿಂಗ, ಅದು ಲೋಡಿಂಗ್ ಅಂದ್ರೆ ನಾವೊಂದು 3, 3.5 ತನಕ ಹಾಕೀನಿ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ 15 ಹಿಡ್ಕೊಂಡು 16 ತನಕ ಕೊಡ್ತೀವಿ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿದ್ದೀರಾ ಗಾಡಿಗೆ?
ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿದ್ದೀರಾ?
ಏನು ಮಾಡಿಲ್ಲ ಸರ್.
ಬಂಪರ್ ಒಂದು ಹಾಕ್ಸಿದ್ದೀರಾ? ಹಲೋ, ಹಲೋ, ಹಲೋ.
ಹಲೋ, ಹೇಳಿ ಸರ್.
ಲೊಕೇಶನ್ ಗಾಡಿ ಇರೋದೆಲ್ಲಿ ಇದು?
ಲೊಕೇಶನ್ ಅಂತಂದ್ರೆ ಸರ್, ನನಗೆ ಹಾಕಕ್ಕೆ ಬರಲ್ಲ ರೀ, ಇಲ್ಲಿ ಕಲ್ದೇವನಹಳ್ಳಿ ಇದೆ ಸರ್.
ಕಲ್ದೇವನಹಳ್ಳಿನ?
ಹಾಂ ಸರ್.
ಜಿಲ್ಲೆ ಯಾವುದು, ತಾಲೂಕು?
ಇದು ಬಿಜಾಪುರ ಡಿಸ್ಟಿಕ್ ಬಿಜಾಪುರ ಜಿಲ್ಲೆ, ಮುದ್ದೇಬಿಹಾಳ ತಾಲೂಕು.
ಹಾಂ.
ಕಲ್ದೇವನಹಳ್ಳಿ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ರೇಟ್ ಸರ 7.5 ಹೇಳೀನಿ ಸರ್.
7.5 ಲಕ್ಷ?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
16 ಹಿಡ್ಕೊಂಡು 17 ತನಕ ಕೊಡ್ತಾರೆ MT.
Final ಎಷ್ಟು ಕೊಡ್ತೀರಾ ಇದು ರೇಟ್ ಗಾಡಿದು?
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಣ್ಣ ಗಾಡಿ?
ಅಲ್ಲ, ಕೇಳಿರಿ ಸರ್, ನಾ ಹೇಳಿನ.
ಅದೆಲ್ಲ ಎಷ್ಟಕ್ಕೆ ಕೊಡ್ತೀರಾ? ಜನ ನೋಡ್ತಾರಲ್ಲ ವಿಡಿಯೋ, ಅವ್ರಿಗೋಸ್ಕರ ಕೇಳ್ತಾ ಇರೋದು.
ಹೌದು ಸರ್, ಅದು ಯಾಕಂದ್ರೆ ಸರ, ಅದು ನಾನು ಲೋನ್ ಅದಲ್ಲ, ಲೋನ್ ಕ್ಲಿಯರ್ ಮಾಡಿಕೊಡಂದ್ರೆ ಲೋನ ಕ್ಲಿಯರ್ ಮಾಡಿಕೊಡ್ತೀನಿ. ಇನ್ನೂ 17 ಕಂತು ಅದ ಸರ್ ಅದು.
ಹಾಂ.
ಹ್ಞೂ.
ಈಗ 7.5 ಹೇಳ್ತೀರಾ, ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ ನೀವು ಕೇಳಿ ಸರ್, ಹೇಳ್ತೀನಿ.
ನಾವು ತಗೊಳ್ಳೋಣ ಗಾಡಿ, ಜನ ನೋಡ್ತಾರೆ ವಿಡಿಯೋನ, ಅದಕ್ಕೋಸ್ಕರ ಎಷ್ಟು ಕೊಡ್ತೀರಾ ಫೈನಲ್ ಬಂದರೆ?
ಹಾಂ, ಫೈನಲ್ ಬಂದ್ರೆ ಸರ್, ಲೋನ್ ಕ್ಲಿಯರ್ ಮಾಡಿ ಕೊಟ್ರೆ 7.5 ಲಕ್ಷ ಸರ್.
ಹಾಂ.
ಹಾಂ.
7.5 ಫೈನಲಾ?
ಇಲ್ಲ ಸರ್, ಮತ್ತೆ ಮತ್ತೆ ಲೋನ್ ಕ್ಲಿಯರ್ ಮಾಡ್ಬೇಕಲ್ಲ ಸರ್. ಮತ್ತೆ ಮುಂದೆ ನೀವು ಕೇಳಿದ್ರೆ ನಾ ಹೇಳ್ತೀನಿ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತು sir, okay.
Thank you.
Okay sir, ಎಂದು ಬರ್ತಾರೆ.